ಗ್ರಾಮೀಣ ಪುರುಷರ ವಿಭಾಗದ ಕೆಸರುಗದ್ದೆಯಲ್ಲಿ ಓಟ ಪ್ರಾರಂಭವಾಗಿದೆ. ನಾ ಮುಂದು ತಾ ಮುಂದು ಎಂದು ಮುಕ್ತಾಯಗೆರೆಯನ್ನ ಮುಟ್ಟುತ್ತಾ ಕ್ರೀಡಾಪಟುಗಳು ಉತ್ಸಾಹದಿಂದ ತಮ್ಮ ಗುರಿಯನ್ನ ಸಾಧಿಸ್ತಾ ಇದ್ದಾರೆ. ಎರಡನೇ ಸುತ್ತು ಪ್ರಾರಂಭವಾಗಿದೆ. ಈಗ ಮೂರನೇ ಸುತ್ತು, ಪುರುಷರ ವಿಭಾಗದ ಕೆಸರುಗದ್ದೆಯಲ್ಲಿ ಓಟ ಮೂರನೇ ಸುತ್ತು. ಅಂತಿಮ ಸುತ್ತಿಗೆ ಆಯ್ಕೆಯಾಗಲು ಉತ್ತಮವಾದ ಹಣಾಹಣಿ. ನೇರವಾಗಿ ಓಟವನ್ನು ಮಾಡ್ತಾ ಮುಕ್ತಾಯಗೆರೆಯನ್ನು ಮುಟ್ಟಿದ್ದಾರೆ ಕ್ರೀಡಾಪಟುಗಳು. ಈ ಸುತ್ತಿನಲ್ಲಿ ಮೊದಲ ಸುತ್ತಿನ ಓಟ ಪ್ರಾರಂಭವಾಗಿದೆ. ಅವರ ವಯೋಧರ್ಮಕ್ಕೆ ಸಮನಾಗಿ ಮುಕ್ತಾಯಗೆರೆಯತ್ತ ಕಾಲುಗಳನ್ನು ಬಿರಿಸಿ ಆರು ಸ್ಪರ್ಧಿಗಳು ತಮ್ಮ ಮೂರನೇ ಸುತ್ತಿನ ಓಟ ಪ್ರಾರಂಭವಾಗಿದೆ. ಮೈದಾನದಲ್ಲಿ ಓಡುವಂತೆ ಎದ್ದು ಬಿದ್ದು ನೀರಲ್ಲಿ ಮಿಂದು ಕೆಸರುಗದ್ದೆಯಲ್ಲಿ ಮಿಂದು ಮುಕ್ತಾಯಗೆರೆಯನ್ನು ಮುಟ್ಟಿದ್ದಾರೆ. ಇದು ಕೆಸರುಗದ್ದೆ.